Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕ್ಲಾಸಲ್ಲಿದ್ದರೆ ಬೆಳಗ್ಗೆಯಿಂದ ಸಂಜೆವರೆಗೆ ಬೇಕಾದರೆ ಮಾತಾಡ್ತೀನಿ, ಆದರೆ ಈ ಸ್ಟೇಜು ಈ ವಿಷಯದಲ್ಲಿ ಸ್ವಲ್ಪ ಕಡಿಮೆ, ಮಾತಾಡೋದೇ ಕಡಿಮೆ. ಆದರೆ ಆಗಲೇ ಹೇಳಿದೆ, ತಾಯಿ ಎಂಬುವಳು ನಮ್ಮನ್ನ ಈ ಒಂದು ಲೋಕಕ್ಕೆ ಪರಿಚಯಿಸ್ತಾಳೆ. ಆ ಪರಿಚಯವಾದ ಲೋಕದಲ್ಲಿ ನಾವು ಸಾಕಷ್ಟು ಅನುಭವಗಳನ್ನ ಗಳಿಸ್ತಾ ಹೋಗ್ತೀವಿ. ಆ ಅನುಭವಗಳೆಲ್ಲ ನಮ್ಮ ನೆನಪಿನ ಪುಟದಲ್ಲಿ ಶೇರ್ ಆಗ್ತಾ ಅಥವಾ ಶೇಖರಣೆ ಆಗ್ತಾ ಹೋಗುತ್ತೆ. ಆ ಶೇಖರಣೆಯಾದ ನೆನಪುಗಳನ್ನ ಪುನಃ ಮರುಕಳಿಸಲಿಕ್ಕೆ ನೀವು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ನಮನಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಯಾವುದೇ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿ ಅದನ್ನು ಅದಕ್ಕೆ ಬೇಕಾದ ಸಿದ್ಧತೆಗಳನ್ನ ಮಾಡಿ ಆ ಕಾರ್ಯಕ್ರಮ ನಡೆಸೋದು ಬಹಳ ಕಷ್ಟ. ಯಾಕೆಂದರೆ ಈ ಒಂದು ಬ್ಯುಸಿ ಲೈಫಲ್ಲಿ ಎಲ್ಲರೂ ಅವರವರ ಒಂದು ಲೈಫ್ನಲ್ಲಿ ಎಂಗೇಜ್ ಆಗಿರ್ತಾರೆ. ಆದರೆ ಈ ಒಂದು ಎರಡು ಸಾವಿರದ ಆರರಿಂದ ಹಿಡಿದು ಎರಡು ಸಾವಿರದ ಹದಿಮೂರರವರೆಗಿನ ವಿದ್ಯಾರ್ಥಿಗಳ ತಂಡ ಏನಿದೆ, ನೀವೆಲ್ಲ ಒಂದು ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥಿತವಾದ ಒಂದು ಕಾರ್ಯಕ್ರಮವನ್ನು ನೀವಿಲ್ಲಿ ನಡೆಸಿದ್ದೀರಾ. ಈ ಒಂದು ಕಾರ್ಯಕ್ರಮ ಆಗಲೇ ಹೇಳಿದಾಗೆ ಈ ಒಂದು ಕಾರ್ಯಕ್ರಮ ಮೊದಲಿಗೆ ಆ್ಯಂಕರಿಂಗ್ ಮಾಡೋದು ಶ್ರೇಯಸ್, ಅಲ್ಲೇ ಗೊತ್ತಾಯಿತು ಅಲ್ವಾ ಈ ಕಾರ್ಯಕ್ರಮ ಸಕ್ಸಸ್ ಆಗೇ ಆಗುತ್ತೆ ಅಂತ. ಅವರು ಮಾಡಿದಂಥ ಆ್ಯಂಕರಿಂಗ್, ಆ ನಿರೂಪಣೆ ಏನಿದೆ, ಆ ನಿರೂಪಣೆಯಲ್ಲಿ ನಮಗೆ ಗೊತ್ತಾಯಿತು ಈ ಕಾರ್ಯಕ್ರಮ ಅಲ್ಲೇ ಅರ್ಧ ಸಕ್ಸಸ್ ಆಯಿತು. ಆ ನಿರೂಪಣೆ ಮಾಡಿದ ಮತ್ತು ಅದಕ್ಕೆ ಸಹಕರಿಸಿದಂಥ ಎಲ್ಲ ಆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿರ್ಬೋದು, ಸ್ನೇಹಿತರಿರ್ಬೋದು, ಆ ಒಂದು ನಿಮ್ಮೆಲ್ಲರ ಕರೆಯೋಲೆಯನ್ನು ಪರಿಗಣಿಸಿ ಈ ಕಾರ್ಯಕ್ರಮಕ್ಕೆ ಹಾಜರಾದ ಎಲ್ಲ ನನ್ನ ಆತ್ಮೀಯ ಶಿಕ್ಷಕರಿದ್ದಾರೆ, ಇವರೆಲ್ಲರ ಜೊತೆ ನಮಗೆ ಬೆರೆಯೋ ಒಂದು ಅವಕಾಶವನ್ನು ನೀವು ಮಾಡಿಕೊಟ್ಟಿದ್ದೀರಾ. ಯಾಕೆಂದರೆ ಈ ಒಂದು ಕಾರ್ಯಕ್ರಮ ನಾನು ಇಲ್ಲಿ ಕೇವಲ ಹತ್ತು ತಿಂಗಳು ಮಾತ್ರ ಕೆಲಸ ಮಾಡಿದ್ದು. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಆರು ಜುಲೈ ಫಸ್ಟಿಂದ ಎರಡು ಸಾವಿರದ ಏಳು ಮಾರ್ಚ್ ಮೂವತ್ತೊಂದರವರೆಗೆ ಮಾತ್ರ ಕೆಲಸ ಮಾಡಿದ್ದು. ಅದಾದ ನಂತರ ನಾನು ಬೇರೆ ಶಾಲೆಗೆ ಹೋಗಿ ಇವತ್ತು ನನ್ನ ಹತ್ತೊಂಬತ್ತು ವರ್ಷದ ಶಿಕ್ಷಕ ವೃತ್ತಿಯಲ್ಲಿ ಇದೇ ಮೊದಲು ನನಗೆ ಗುರುವಂದನಾ ಕಾರ್ಯಕ್ರಮವನ್ನು ನನ್ನ ವಿದ್ಯಾರ್ಥಿಗಳು ನಡೆಸಿಕೊಟ್ಟಿದ್ದು. ಈ ಒಂದು ಏನಿದೆ, ಈ ಒಂದು ಕಾರ್ಯಕ್ರಮ ಏನಿದೆ, ಇದೊಂದು ನೆನಪಿನ ಬುತ್ತಿಯಾಗಿದೆ. ನೀವು ಯಾರೂ ಕೊಡಲಾರದಂಥ ಒಂದು ದೊಡ್ಡ ಉಡುಗೊರೆಯನ್ನು ನನಗೆ ಕೊಟ್ಟಿದ್ದೀರಾ. ಎಲ್ಲರಿಗೂ ಆಲ್ the best ಹೇಳ್ತಾ, ನಿಮ್ಮ ಜೀವನ ಯಾವತ್ತೂ ಸುಖ ಸಂತೋಷದಿಂದ ಇರಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಅವರವರ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಕೆಲವು ಇಂಪಾರ್ಟೆಂಟು ನನ್ನ ಮರೆಯಲಾಗದಂಥ ಕೆಲವು ನೆನಪುಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಶಾಲೆಗೆ ಬಂದಿದ್ದು ನಮ್ಮದು ಮೂಲ ಒಂದು ಚಿತ್ರದುರ್ಗ. ಚಿತ್ರದುರ್ಗ ಅಂತಂದರೆ ಅದು ಸ್ವಲ್ಪ ಬಯಲುಸೀಮೆ. ಇಲ್ಲಿಗೆ ಬರ್ತಾ ನೋಡಿದಾಗ ತುಂಬ ಖುಷಿ ಆಯಿತು. ಫುಲ್ ಹಸಿರು, ಭಾಳ ಒಳ್ಳೆ ವೆದರು, ತುಂಬ ಚೆನ್ನಾಗಿತ್ತು. ಶಾಲೆಗೆ ಬಂದಾಗ ಫಸ್ಟು ನಮಗೆ ಸಿಕ್ಕಿದ್ದು ದುರ್ಗಪ್ಪ ಸರು. ನೋಟಿಸ್ ಬೋರ್ಡ್ನಲ್ಲಿ ಸುಭಾಷಿತ ಬರೀತಾಯಿದ್ರು. ಬಂದಾಗ ನನಗೆ ಹಿಂಗೆ ಕೇಳಿದಾಗ ಬಾಲು ಸರು ಇರಲಿಲ್ಲ ಸ್ಟೇಷನಲ್ಲಿ, ಅವರು ಹೊರಗಡೆ ಹೋಗಿದ್ದರು. ಒಂದು ಫೈವ್ ಡೇಸ್ ಆಗುತ್ತೆ ಬರೋದು ಅಂತಂದರು. ವೆಯ್ಟ್ ಮಾಡಿ ಸರ್ನ ಪರಿಚಯ ಮಾಡಿಕೊಂಡು ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದನೇ.
ನಾನಿಲ್ಲಿ ಹಲವಾರು ಅನುಭವಗಳನ್ನ ಪಡೆದೆ. ನನ್ನ ಶಿಕ್ಷಕ ವೃತ್ತಿ ಶುರು ಮಾಡೋದಕ್ಕಿಂತ ಮುಂಚೆ ಏನು ಶಿಕ್ಷಕನಿಗೆ ಯಾವ್ಯಾವ ರೀತಿ ಪ್ರಾಬ್ಲಮ್ಸ್ ಬರ್ತವೆ, ಏನೆಲ್ಲ ನಾವು ಮುಂದೆ ಹೇಗೆ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಬೇಕು ಅನ್ನೋದನ್ನ ಥರ ಟ್ರೈನಿಂಗ್ ಸೆಂಟರ್ ಥರ ನನಗೆ ಇಲ್ಲಿ ಅನುಭವ ಆಯಿತು. ಹಾಗಾಗಿ ಅದನ್ನೆಲ್ಲ ನಾನು ಇಲ್ಲಿ ಕಲಿತು ಒಬ್ಬ ಉತ್ತಮ ಶಿಕ್ಷಕನಾಗಿ ಇವತ್ತು ನಿಂತಿದ್ದೀನಿ ಅಂತಂದರೆ ಅದಕ್ಕೆ ಕಾರಣ ಈ ಬಾಳುಗೋಡು, ವಿರಾಜಪೇಟೆ ಬಾಳುಗೋಡು ಏಕಲವ್ಯ ಶಾಲೆ ಅಂತ ಹೇಳಿದ್ರೆ ನನಗೆ ಹೇಳೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಹಾಗೆ ನೀವು ಕೂಡ ನಮ್ಮನ್ನು ಭೇಟಿ ಮಾಡಿಸೋದಕ್ಕೆ ಮಾಡಿದಂಥ ನಿಮ್ಮ ಈ ಪ್ರಯತ್ನಕ್ಕೆ ನನ್ನ ಧನ್ಯವಾದಗಳು, ಹೃತ್ಪೂರ್ವಕ ವಂದನೆಗಳು. ಇದೇ ರೀತಿ ನೀವು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿ ನೀವು ಚೆನ್ನಾಗಿ ಬೆಳೀರಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಅಂದರೆ ಯಾರೋ ಸೈನ್ಸ್ ಟೀಚರ್ ಇಲ್ಲ ಅಂತ ನಮ್ಮ ಆನಂದ್ ಸರ್ ನಮ್ಗೆ ಹೇಳಿದರು. ಸುಮ್ಮನೆ ನೋಡ್ಕೊಂಬರೋಣ ಅಂತ ಬಂದು ಒಂದು ವರ್ಷ ಇದ್ದೆ ಇಲ್ಲಿ. ಒಂದು ವರ್ಷ ಅಂದರೆ ಎರಡು ಸಾವಿರದ ಎಂಟಲ್ಲಿ ಬಂದೆ. ಜಸ್ಟ್ ಬಿ ಎಡ್ ಮುಗಿಸಿದ್ದು ಮುಗಿಸ್ಕೊಂಡಿದ್ದೆ ನಾನು. ಮುಗಿಸ್ಕೊಂಡು ಇನ್ನೂ ಹೈಯರ್ ಎಜುಕೇಷನ್ ಹೋಗ್ಬೇಕಾಗಿತ್ತು ನಾನು. ಹೋಗ್ಬೇಕು ಅಷ್ಟರೊಳಗೆ ಸುಮ್ಮನೆ ಹೋಗಿ ಬರೋಣ ಅಂತ ಬಂದು ಒಂದು ಎಂಟು ತಿಂಗಳು ಅನಿಸುತ್ತೆ ಅಷ್ಟು ದಿನ ಇದ್ದೆ. ಎರಡು ಸಾವಿರದ ಎಂಟು ಒಂಬತ್ತನೇ ಸಾಲಿನಲ್ಲಿದ್ದೆ. ಅದು ಒಂದು ಬೇಸ್ಮೆಂಟ್, ಅದು ನಮಗೆ ಟೀಚಿಂಗ್ ಪ್ರೊಫೆಷನ್ಗೆ ಒಳ್ಳೆ ಬೇಸ್ಮೆಂಟ್ ಸಿಕ್ತು. ಯಾಕೆಂದರೆ ನಾನು ಇಲ್ಲಿ ಎಲ್ಲಿ ಬೋಧನೆ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡ್ತಿದ್ದು. ಅವಾಗಿನ ಜಸ್ಟ್ ಕನ್ನಡ ಮೀಡಿಯಮ್ ಇತ್ತು, ಟೆಂತ್ ಸ್ಟ್ಯಾಂಡರ್ಡಿಗೆ ಮಾತ್ರ ಪಾಠ ಮಾಡೋಕ್ಕೆ ಹೇಳಿದ್ರು ನನಗೆ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ. ಅದು ಮುಂದೆ ನಮ್ಮ ವೃತ್ತಿ ಜೀವನದಲ್ಲಿ ಒಂದು ಬೇಸ್ಮೆಂಟ್. ಯಾಕೆಂದರೆ ಎಲ್ಲ ಕಡೆ ಹೋಗಿ ಬಂದೆ ನಾನು. ಇಲ್ಲಿ ಬಂದ ನಂತರ ಥ್ರೂಔಟ್ ಕರ್ನಾಟಕ ಎಲ್ಲ ಕಡೆ ಸುತ್ಕೊಂಡ್ಬಂದೆ ಹೆಚ್ಚು ಕಡಿಮೆ. ಹೈಯರ್ ಎಜುಕೇಷನ್ ಮಾಡ್ಕೊಂಡು ಬಯಾಲಜಿ ಲೆಕ್ಚರರ್ ಆಗಿ ಸಿ ಇ ಟಿ ನೀಟು ಎಲ್ಲ ಕಡೆ ಹೋಗಿ ಬಂದೆ. ಅಂದರೆ ಒಂದು ಬೇಸ್ಮೆಂಟ್ ಸಿಕ್ತು ನಮ್ಮ ಲೈಫ್ಗೆ. ಈ ಒಂದು ಕಾರ್ಯಕ್ರಮ ಇವತ್ತು ಅದ್ಭುತವಾಗಿ ನೀವೆಲ್ಲ ಅರೇಂಜ್ ಮಾಡಿದ್ದೀರ ಎಲ್ಲ ಶಿಷ್ಯರೊಂದು. ಯಾಕೆಂದರೆ ನಾವು ಎಲ್ಲೆಲ್ಲೋ ಇದ್ವಿ, ಯಾವ್ಯಾವ ಕಡೆ ಇದ್ವಿ, ಎಲ್ಲರನ್ನ ಒಂದು ಕಡೆ ಸೇರಿಸಿ, ಮತ್ತು ನೀವು ಕೂಡ ಎಲ್ಲೆಲ್ಲಿದ್ರೋ ಗೊತ್ತಿಲ್ಲ, ಎಲ್ಲರನ್ನೂ ಇಲ್ಲಿ ಒಂದತ್ರ ಸೇರಿಸಿದ್ರಲ್ಲ, ಇದು ಒಂದು ಗ್ರೇಟೆಸ್ಟ್. ಯಾಕೆಂದರೆ ಇದು ಎಲ್ಲಿ ಸೇರೋಕ್ಕಾಗಲ್ಲ ನಾವು ಮತ್ತೆ. ಅದಕ್ಕೆ ಈ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿರ್ತಕ್ಕಂಥ ಎಲ್ಲರಿಗೂ, ಮತ್ತು ನಮಗೆ ನಾವೆಲ್ಲ ಗುರುವೃಂದದವರು, ಮತ್ತು ಎಲ್ಲರೂ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕ ಕಲ್ಪಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ ಅನ್ನೊಂದೆರಡು ಮಾತುಗಳನ್ನ ಮುಗಿಸ್ತೇನೆ.
ಹನ್ನೆರಡರಲ್ಲಿ ಈ ಏಕಲವ್ಯ ವಸತಿ ಶಾಲೆಗೆ ಕ್ರೈಸ್ಟಿಂದ ಅಪಾಯಿಂಟ್ ಆಗಿ ಬಂದಂತಹ ಫಸ್ಟ್ ಪರ್ಮನೆಂಟ್ ಬ್ಯಾಚಲ್ಲಿ ನಾನು ಕೂಡ ಒಬ್ಳು. ಇಲ್ಲಿಗೆ ಬರ್ಲಿಕ್ಕೆ ಮೊದಲು ಈ ಶಾಲೆ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾ ಇರೋದು ಅಂತೇನಲ್ಲ, ಯಾರಿಗೂ ಒಳ್ಳೆ ಒಪಿನಿಯನ್ ಇರಲಿಲ್ಲ. ನನ್ನನ್ನೇ ಕೇಳಿದ್ರು, ಯಾಕಮ್ಮ ನೀನು ಯಾ ಈ ಶಾಲೆನ ಆಯ್ಕೆ ಮಾಡ್ಕೊಂಡಿದ್ಯಾ ಅಂತ. ಆದರೆ ಹೇಳಬೇಕು ಅಂತ ಹೇಳಿದರೆ ಇಲ್ಲಿ ನನಗೆ ಸಿಕ್ಕಿದಂತಹ ಒಂದು ಅನುಭವ ಬೇರೆ ಯಾವ ಶಾಲೆಯಲ್ಲೂ ಸಿಕ್ಕಲಿಲ್ಲ. ನಾನಿಲ್ಲಿ ಹತ್ತು ವರ್ಷಗಳ ಕಾಲ ಸಮಾಜ ವಿಜ್ಞಾನ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಈ ಏಕಲವ್ಯ ಶಾಲೆಯ ವಿದ್ಯಾರ್ಥಿಗಳಲ್ಲಿ ನಾನು ಕಂಡುಕೊಂಡಿದ್ದೇನು ಅಂತ ಹೇಳಿದ್ರೆ, ಎಲ್ಲೇ ಹೋಗಲಿ ಅವರಲ್ಲಿ ಒಂದು ಒಬೀಡಿಯನ್ಸ್, ವಿನಯತೆ ಅನ್ನೋದು ಇದೆ. ಇವತ್ತು ನಾನು ಅದನ್ನು ನೋಡಿದೆ. ನೀವು ಟೀಚರ್ಸ್ಗಳು ಬರ್ತಾ ಇರೋ ಹಾಗೆ ಅವ್ರ ಕಾಲ್ಗೆ ನಮಸ್ಕಾರ ಮಾಡ್ತಾ ಇದ್ರಿ. ಆದರೆ ಬೇರೆ ಯಾವ ಶಾಲೆಯಲ್ಲೂ ನಾನು ಅದನ್ನು ನೋಡಿಲ್ಲ.
ಅದೊಂದು ತುಂಬ ಪ್ರಾಮುಖ್ಯವಾಸಿದ್ದು. ಈ ಶಾಲೆ ಮಕ್ಕಳಿಗೆ ತುಂಬ ವಿನಯವನ್ನು ಕಲಿಸಿದೆ. ಹಾಗೆ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ನಾ ಈ ಶಾಲೆಯಲ್ಲಿ ತುಂಬ ಕಲ್ತಿದ್ದೀನಿ. ಇಲ್ಲಿ ಬಂದಾಗ ಇಲ್ಲಿ ನನಗೆ ಗೊತ್ತಿರುವಂತಹ ವಿದ್ಯಾರ್ಥಿಗಳು ಬರೀ ನಾಲ್ಕು ಐದು ಅಷ್ಟೇ ಇರುವಂತಹದ್ದು. ಈ ಪ್ರೋಗ್ರಾಮ್ಗೆ ಬರುವಂತಹ ಮೈಂಡಲ್ಲೂ ಕೂಡ ನಾನು ನಿನ್ನೆ ಮಧ್ಯಾಹ್ನದವರೆಗೂ ಇರಲಿಲ್ಲ. ಆಮೇಲೆ ಅವರು ಕೃಷ್ಣ ಅನ್ನೋರು ನನಗೆ ಕಾಲ್ ಮಾಡಿದರು, ಆಮೇಲೆ ಮೆಸೇಜ್ ಕೂಡ ಮಾಡಿದರು, ವಾಟ್ಸಪ್ ಮೆಸೇಜ್ ಮಾಡಿ ಅವ್ರ ಪಿಕ್ ನೋಡಿದೆ ನಾನು. ಪಾಪ ಅವ್ರು nearly five years hard work ಇವತ್ತಿನ ಒಂದು ಪ್ರೋಗ್ರಾಮ್. ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಇಲ್ಲಿಂದ ಟ್ರಾನ್ಸ್ಫರ್ ತಗೊಂಡು ಹೋದೆ. ಅದಕ್ಕಿಂತ ಮೊದಲು ಅವ್ರ ಸರ್ ಹತ್ರ ಬರೋದನ್ನು ನಾನು ನೋಡಿದ್ದೆ. ನಾನೊಂದು ಅಲ್ಯೂಮಿನಿ ಮಾಡ್ತೀನಿ ಸರ್, ಇಲ್ಲೊಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ತೀನಿ ಅಂತ. ನಿಯರ್ಲಿ ಒಂದು ಫೈವ್ ಇಯರ್ಸ್ದು ಹಾರ್ಡ್ ವರ್ಕ್ ಇವತ್ತು ನೀವೆಲ್ಲ ಇಲ್ಲಿ ಯುನೈಟ್ ಆಗಿದ್ದೀರಾ. ಇದು ಬರೀ ಟೀಚರ್ಸ್ಗಳ ಒಂದು ರಿಯೂನಿಯನ್ ಅಲ್ಲ, ನಿಮ್ಮ ಒಂದು ರಿಯೂನಿಯನ್ ಕೂಡ ಹೌದು. ಯಾವುದೇ ಪ್ರೈವೇಟ್ ಸ್ಕೂಲ್ಸಲ್ಲೂ ಕೂಡ ಈ ಗುರುವಂದನ ಕಾರ್ಯಕ್ರಮವನ್ನು ನಾನು ನೋಡಿಲ್ಲ. ನನ್ನ ಮಗಳು ಒಂದು ಪ್ರೈವೇಟ್ ಸ್ಕೂಲ್ಗೆ ಹೋಗೋದು, ಅಲ್ಲಿ ಟೀಚರ್ಸ್ಗೆ ಈ ರೀತಿಯ ಒಂದು ಗೌರವ ನೀಡೋದನ್ನು ನಾನೆಲ್ಲೂ ಕೂಡ ನೋಡಿಲ್ಲ. ಆದರೆ ಇವತ್ತು ನನಗೊಂದು ಪ್ರೌಡ್ ಫೀಲ್ ಆಗ್ತಿದೆ ನಾ ಟೀಚರ್ ಆಗಿದ್ದಕ್ಕೆ. ಟೀಚರ್ ಆಗಬೇಕು ಅಂತ ಬಂದವಳಲ್ಲ, ಆಕ್ಸಿಡೆಂಟಲ್ ಆಗಿ ನಾ ಟೀಚರ್ ಆದವಳು. ಅದ ಆದರೆ ಈ ಒಂದು ವೃತ್ತಿಯ ಘನತೆ ಏನು ಅಂತ ಹೇಳೋದು ನನಗೆ ಇವಾಗ ಗೊತ್ತಾಗ್ತಾ ಇದೆ. ಈ ಪ್ರೋಗ್ರಾಮಿಂದ ನಾನು ಇನ್ನೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅನ್ನೋದು ನನಗೆ ಗೊತ್ತಾಗಿದೆ. ಸೊ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನವನ್ನು ನೀಡಿದ್ದಕ್ಕೋಸ್ಕರ ನಾನು ಕೃಷ್ಣ ಮತ್ತು ಅವರ ಟೀಮಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಭವ್ಯ ಮೇಡಮ್ ಹೇಳ್ದ ಹಾಗೆ ನಿನ್ನೆ ಆಫ್ಟರ್ನೂನ್ ತನಕನೂ ನಮಗೆ ಪ್ಲ್ಯಾನ್ ಇರಲಿಲ್ಲ ಬರಬೇಕು ಅಂತ ಹೇಳಿ. ಬಟ್ ಆ್ಯಸ್ ನಾನು ಭವ್ಯ ಮೇಡಮ್ ಡಿಸ್ಕಸ್ ಮಾಡ್ಕೊಂಡ್ವಿ. Krishna, all credit to you Krishna, once again credit to you. ನಾನು ಅವನ್ನ ಪರ್ಸ್ನಲ್ ಆಗಿ ನೋಡಿದ್ದೀನಿ. ನಾನು ಟೂ ತೌಸಂಡ್ ಟ್ವೆಲಲ್ಲಿ ನಾನು ಯೋಗ ನರಸಿಂಹಸ್ವಾಮಿ ಸರ್ ಪ್ರಿನ್ಸಿಪಲ್ ಆಗಿ ನಮಗೆ ಬಂದರು. ಭವ್ಯ ಈಗ ಇಲ್ಲಿ ಇರೋದ್ರಲ್ಲಿ ನಾವು ಮೂರು ಜನರು ಟೂ ತೌಸಂಡ್ ಟ್ವೆಲಲ್ಲಿ ಪರ್ಮನೆಂಟ್ ಎಂಪ್ಲಾಯೀಸ್ ಆಗಿ ಬಂದ್ವಿ. ಸೊ ಆ ಟೈಮಿಂದ ಇಲ್ಲಿ ತನಕ ನೋಡಿದಾಗ ನಮ್ಮ ಅಲ್ಯೂಮಿನಿ ಎಸ್ಟಾಬ್ಲಿಷ್ ಮಾಡ್ತೀನಿ ಮಾಡ್ತೀವಿ ಅಂತ ಹೇಳಿ ಬಂದಿರೋ ಸ್ಟೂಡೆಂಟ್ ಕೃಷ್ಣ. ಮತ್ತು ಕೃಷ್ಣನ ಜೊತೆ ಇನ್ನೂ ಒಬ್ಬ ಸ್ಟೂಡೆಂಟ್ ಇದ್ದ, but I don't remember his name. But ನಿನಗೆ ಆ ಫ್ರೂಟ್ಫುಲ್ ಇವತ್ತು ಆ ಡೇ ನಿನಗೆ ಸಿಕ್ಕಿದೆ. Good, hats off to you Krishna. And ಏಕಲವ್ಯದಲ್ಲಿ ನನ್ನ ಸರ್ವಿಸ್ ಟೆನ್ ಇಯರ್ಸ್ ಅಂತ ಹೇಳ್ಕೊಳ್ಳೋದಕ್ಕೆ I feel really proud of it. Two thousand ಟ್ವೆಲಲ್ಲಿ ಬಂದು ಟೂ ತೌಸಂಡ್ ಟ್ವೆಂಟಿ ಟೂ ತನಕನೂ ನಾವಿಲ್ಲಿ ಸರ್ವ್ ಮಾಡಿದ್ದೀವಿ. ಆ್ಯಂಡ್ ಅದ್ರದ್ದು ಮೆಮೊರೀಸನ್ನು ಶೇರ್ ಮಾಡಬೇಕು ಅಂದರೆ it's not possible, ಈ ಒಂದು ದಿನದಲ್ಲಿ ಆಗಲ್ಲ. ಸೊ ಆ ಮೆಮೊರೀಸ್ ಒನ್ ಆರ್ ಟೂ ಅಂತ ಇಲ್ಲ, ಎವ್ರಿ ಡೇ ಒಂದೊಂದು ಮೆಮೊರಿಯನ್ನು ನಾನು ಶೇರ್ ಮಾಡ್ಬೋದು. ಸೊ ಟೆನ್ ಇಯರ್ಸ್ ಅಂತಂದಾಗ really it's very hard. So first and the foremost I would like to thank my dear principal Yoga Narasimha Swamy sir.
ಅವ್ರನ್ನ ಹೇಳಲೇಬೇಕು, because ನಾವು ಫಸ್ಟ್ ಬಂದಾಗ ಟೂ ತೌಸಂಡ್ ಟ್ವೆಲ್ವಲ್ಲಿ ನಮಗೇನೂ ಗೊತ್ತಿರಲಿಲ್ಲ. ಟೀಚಿಂಗ್ ಫೀಲ್ಡ್ ತುಂಬ ನಾವು ಫಸ್ಟ್ ಅಪಾಯಿಂಟೀಸ್ ಇಲ್ಲಿ. ಸೊ ಅವರು ಟೀಚಿಂಗಿಂದ ಹಿಡಿದು ಅಡ್ಮಿನಿಸ್ಟ್ರೇಷನ್ವರೆಗೂ ಸಹ ನಮಗೆ ರೆಸ್ಪಾನ್ಸಿಬಿಲಿಟೀಸ್ ಕೊಟ್ಟು ಕಲಿಸಿದ್ದಾರೆ. ಹೇಗೆ ಒಂದು ಸ್ಕೂಲಲ್ಲಿ ಒಂದು ರೆಸ್ಪಾನ್ಸಿಬಲ್ ಟೀಚರ್ ಆಗಿರಬೇಕು, ಅಥವಾ ಒಂದು ಪೊಸಿಷನಲ್ಲಿ ಇದ್ದಾಗ ನಾವು ಯಾವ ರೀತಿ ವರ್ಕ್ ಮಾಡಬೇಕು, ಏನೇ ಕಷ್ಟ ಬಂದ್ರೂ ಅದನ್ನ ಯಾವ ರೀತಿ ಫೇಸ್ ಮಾಡಿ ಅದರಿಂದ ನಾವು ಚಾಲೆಂಜಸ್ಸಲ್ಲಿ ಫೇಸ್ ಮಾಡಿ ಒಂದು ಸಕ್ಸಸ್ಸನ್ನು ಪಡ್ಕೋಬಹುದು ಅನ್ನೋದನ್ನು he has taught us. Thank you very much sir, on behalf of everyone once again thank you. So ಯಾಕೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್, ಟೂ ತೌಸಂಡ್ ಟ್ವೆಲ್ವಲ್ಲಿ ನಾವು ಬಂದ ಫಸ್ಟ್ ಇಯರ್ ಏಕಲವ್ಯದಲ್ಲಿ ನಾವು ಯೋಗಣ್ಣ ಸರ್ ಇದ್ದರು, then Srinivas sir ಇದ್ದರು. ಟೂ ತೌಸಂಡ್ ಟ್ವೆಲ್ವಲ್ಲಿ ಟೆಂತ್ ಬ್ಯಾಚ್ ನಾವು ಕೊಟ್ಟಿರೋದು ಫಾರ್ಟಿ ಸೆವೆನ್ ಪರ್ಸೆಂಟ್ ರಿಸಲ್ಟ್. ನಾವು ಹೊಸಬ್ರು, ನಮಗೆ ಮಕ್ಕಳು ಅಡ್ಜಸ್ಟ್ ಆಗೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. Literally we use to cry, ಅಯ್ಯೋ ಹೇಗಪ್ಪ ಹ್ಯಾಂಡಲ್ ಮಾಡೋದು ಈ ಮಕ್ಕಳನ್ನ, ಹೇಗಪ್ಪ ರಿಸಲ್ಟ್ ತೊಗೊಂಡು ಬರೋದು ಅಂತ ಹೇಳಿ. But today I am proud, ನಾನು ಪ್ರೌಡಲ್ಲಿ ಹೇಳ್ತೀನಿ, ನಾವು ಹೋಗೋದಕ್ಕಿಂತ almost five years hundred percent ರಿಸಲ್ಟನ್ನು ಕೊಟ್ಟೇ ಹೋಗಿದ್ದೀವಿ. ಅವ್ರಿಗೆ ನಮ್ಮ ಪರಿಚಯ ಮರ್ತೋಗಿರ್ಬೋದು, but we don't forget him, because ಅವರು ಟಿ ಎಸ್ ಡಬ್ಲ್ಯೂ ಆಗಿದ್ರು ಒಂದು ವರ್ಷ. ಆಗ ನಮ್ಮ ಸ್ಕೂಲ್ ವಿಸಿಟ್ ಬಂದಾಗ he taught us grammar. Staff ರೂಮಲ್ಲಿ ಮೀಟಿಂಗ್ ಮಾಡಿದ್ರು, ಬಟ್ ಮೀಟಿಂಗಲ್ಲಿ ಅವರು ಕ್ಲಾಸ್ ಮಾಡಿದ್ರು. ಮೀಟಿಂಗಿಂತ ಹೆಚ್ಚು ನಮಗೆ ಟೀಚೇ ಮಾಡಿದ್ರು. ಸೊ thank you sir. ಅದೆಲ್ಲ ಒಂದೊಂದು experience. As I said, ten years ಎಕ್ಸ್ಪೀರಿಯನ್ಸಲ್ಲಿ ನಾನೀಗ ಆ ಮೆಮೊರೀಸನ್ನು ಶೇರ್ ಮಾಡಿದ್ರು ತುಂಬಾ ಕಡಿಮೆ ಅಂತ ಅನಿಸುತ್ತೆ.
ಅಂತ ಎರಡು ಸಾವಿರದ ಹತ್ತರಲ್ಲಿ ನಾನಿಲ್ಲಿ ವಾರ್ಡನ್ ಆಗಿ ನನ್ನನ್ನು ವರ್ಗಾವಣೆ ಮಾಡ್ತಾರೆ. ನಾನು ಮೂಲತಃ ಶಿಕ್ಷಕ. ಇಲ್ಲಿ ಬಂದಾಗ ಇಲ್ಲಿ ಸರ್ ಎಲ್ಲ ಹೇಳ್ದಾಗೆ ತುಂಬ ಒಂದು ಪ್ರತಿಕೂಲ ವಾತಾವರಣ ಇತ್ತು. ಎಲ್ಲಿ ಏಕಲವ್ಯದಲ್ಲಿ ತುಂಬ ಸ್ಟ್ರೈಕ್ಸ್ ಇರ್ಬೋದು, ಮತ್ತು ಈ ಮಳೆ, ಆ ಥರ ತುಂಬ ವಿಚಿತ್ರ ಒಂದು ಅಟ್ಮಾಸ್ಫಿಯರ್. ಆದರೂ ನನಗಾಗ ನಾನು ಅಪಾಯಿಂಟ್ ಆಗಿ ಮೂರು ವರ್ಷ ಆಗಿತ್ತು, ನನಗೆ ಒಂದು ಇಪ್ಪತ್ತೆರಡು ವರ್ಷ ಇರ್ಬೋದು ಅಷ್ಟೇ ಆಗಿತ್ತು. ಆದರೂ ಆ ಒಂದು ಸಂದರ್ಭದಲ್ಲಿ ನನ್ನ ವಾರ್ಡನ್ನಾಗಿ ಹಾಕ್ತಾರೆ. ಇಷ್ಟು ದೊಡ್ಡ ಕಾಲೇಜ್ ಹಾಸ್ಟೆಲು, ಹುಡುಗಿಯರಿಗೊಂದು ಕೊ ಬಿಲ್ಡಿಂಗು, ಹುಡುಗರಿಗೊಂದು ಬಿಲ್ಡಿಂಗು. ಆದರೂ ನನಗೆ ಆ ಒಂದು ಸಂದರ್ಭದಲ್ಲಿ ಕೆಲಸ ನಿರ್ವಹಿಸಿ ಇವತ್ತು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಮೈ ಪುಳಕಾಗ್ತದೆ. ಇಲ್ಲಿ ಎಷ್ಟು ಜನ ನನ್ನ ಸ್ಟೂಡೆಂಟ್ಸ್ ಇದ್ದೀರಾ ಅಂತ ಗೊತ್ತಿಲ್ಲ, ಆದರೂ ನಾನು ಇವತ್ತು ಇಲ್ಲಿ ಬರಲಿಕ್ಕೂ ಸಹ ಒಂದು ಅನಿರೀಕ್ಷಿತ ಸಂದರ್ಭ ನನಗೆ. ಅದೇ ಆ ನಿಮ್ಮ ಬಾಂಧವ್ಯ ನನ್ನನ್ನು ಕರ್ಕೊಬಂತು ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆಂದರೆ ನಾನು ಇವತ್ತು ಈ ಕಾರ್ಯಕ್ರಮ ಇದೆ ಅನ್ನೋದೇ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ನಾನು ಏನಕ್ಕೋ ಬಂದು ನಮ್ಮ ಗುರುಶಾಂತಪ್ಪ ಸರ್ಗೆ ನಮ್ಮಲ್ಲಿ ಕೆಲಸ ಮಾಡಿದರು, ಅವ್ರು ಅಧಿಕಾರಿಯಾಗಿದ್ದರು. ಅವ್ರು ಈ ಒಂದು ಕಾರ್ಯಕ್ರಮ ಬರ್ತಾರೆ, ಅವ್ರನ್ನ ಇಲ್ಲಿ ನಾವು ವಂದಿಸ್ಬೇಕು, ನಾವು ಗು ಅವ್ರನ್ನ ನಾವು ಸನ್ಮಾನಿಸಬೇಕು ಅಂತ ಎಲ್ಲ ಸಿದ್ಧತೆ ಮಾಡ್ಕೊಂಡು ಬಂದ್ವಿ. ಅದು ಅಲ್ಲದೆ ಬೇರೆ ಬೇರೆ ಕಾರ್ಯಕ್ರಮ ಬೇರೆ ಇತ್ತು, ಎಲ್ಲ ಕಾರ್ಯಕ್ರಮವೂ ಇಲ್ಲೇ ಸರಿಯಾಯಿತು. ಆಗಲಿ, ಅದು ಏಕಲವ್ಯದ ಋಣ ನಮ್ಮನ್ನು ಕರ್ಕೊಬಂತು ಅಂತ ಅಂದ್ಕೊಂಡು ನಮ್ಮ ಜೊತೆ ಕೆಲಸ ಮಾಡಿದಂಥ ನಮ್ಮ Yoga Srinivas sir, Yoganna sir, Anand sir, Durgappa sir ಹಾಗೂ ಕೇಶವಮೂರ್ತಿ ಸರ್, ಇವರೆಲ್ಲ ಇವತ್ತು ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಇವರೆಲ್ಲ ಮತ್ತೆ ನೋಡ್ತೀವಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಅವ್ರ ನಂಬರ್ ಇಲ್ಲ, ಆದರೆ ನಮ್ಮ ಜೊತೆ ಕೆಲಸ ಮಾಡಿದರು, ಎಷ್ಟೋ ಜೊತೇಲಿ ಆಟ ಆಡ್ತಿದ್ವಿ, ಜೊತೇಲಿ ಓಡಾಡ್ತಿದ್ವಿ, ಜೊತೇಲಿ ಟೀ ಕುಡಿಯೋಕೆ ಹೋಗ್ತಿದ್ವಿ. ಎಲ್ಲ ನೆನಪುಗಳು ಈಗ ಮತ್ತೆ ಮರುಕಳಿಸ್ತಾ ಇದೆ. ನಿಜವಾಗ್ಲೂ ಅವ್ರು ಯಾರೋ ಎಲ್ಲರೂ ಹೇಳ್ದಾಗೆ ನಿಮಗೊಂದು ಹ್ಯಾಟ್ಸ್ ಆಫ್. ಯಾಕೆಂದರೆ ಈ ಒಂದು ಸಂದರ್ಭವನ್ನು ರೀಕ್ರಿಯೇಟ್ ಮಾಡಿ ಕೊಟ್ಟಿದ್ದೀರಾ. ಆಗಲಿ, ಇನ್ನು ಮುಂದಕ್ಕಾದ್ರೆ ನಾವು ನಂಬರ್ ತೊಗೊಳ್ತೀವಿ, ಮತ್ತೆ ಅವ್ರನ್ನೆಲ್ಲ ಅವ್ರ ಜೊತೆ ಮಾತಾಡ್ತೀವಿ. ಎಲ್ಲರೂ ಹಾಗೇ ಇದ್ದಾರೆ, ಯಾವ ಬದಲಾವಣೆಯೂ ಆಗಿಲ್ಲ. ಹಾಗೇ ಹೆಸರನ್ನ ಕೇಳ್ತಾ ಇದ್ವಾಗ ಬಂದಾಗ ಗಣೇಶ್ ಸರ್ ಇದ್ದರು, ಕಾಳಸ್ವಾಮಿ ಸರ್ ಇದ್ದರು, ಮಂಜುನಾಥ್ ಸರ್ ಇದ್ದರು ಅಂತ ಅವ್ರನ್ನ ಯಾರನ್ನೂ ನೋಡಿರಲಿಲ್ಲ. ಇವತ್ತು ನೋಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರಿ, ಅದಕ್ಕೂ ನಿಮಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ನನ್ನ ಹೆಸರು ನಿಮಗೆ ಯೋಗ ನರಸಿಂಹಸ್ವಾಮಿ ಅಂತ ನನ್ನ ಹೆಸರು. ನಾನೆಲ್ಲ ಎರಡು ಸಾವಿರದ ಹನ್ನೆರಡರಲ್ಲಿ ಮೊದಲನೇ ಬ್ಯಾಚ್ ಪ್ರಿನ್ಸಿಪಾಲ್ ಆಗಿ ಬಂದು ಅಪಾಯಿಂಟ್ ಆಗಿ ಬಂದವನು. ಆಗ ಬಂದಾಗ ನನಗೆ ಇಲ್ಲಿ ನಿಮಗೆ ಗೊತ್ತು, ನಮ್ಮ ಮೇಡಮ್ ಹೇಳಿದ್ರು ನಿಮಗೆ ರಿಸಲ್ಟ್ ಬಂದಾಗ ನಮ್ಮ ಸ್ಕೂಲಲ್ಲಿ ಎಸ್ ಎಲ್ ಸಿಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇತ್ತು, ಮತ್ತು ಪಿ ಯು ಸಿಲಿ ಹನ್ನೊಂದು ಪರ್ಸೆಂಟ್ ಇತ್ತು. ನಾನು ಬಂದು ಮೊದಲನೇ ವರ್ಷನೇ ನನ್ನ ಹೆಸರು ಟಿ ವಿಲಿ ಬಂದಿತ್ತು. ಟಿ ವಿ ನೈನಲ್ಲಿ ನನ್ನ ಹೆಸರನ್ನ ಹಾಕಿದ್ರು. ಏನು ಅಂತ ಹೇಳಿದ್ರೆ ಏಕಲವ್ಯದಲ್ಲಿ ಹನ್ನೊಂದು ಪರ್ಸೆಂಟ್ ಕೊಟ್ಟ ಸ್ಕೂಲು ಅಂತ ಹೇಳಿ ನಮ್ಮ ಸ್ಕೂಲ್ ಹೆಸರು ಬಂದಿತ್ತು ನನಗೆ. ಅವಾಗ ನಾನು ಅನ್ಕೊಂಡೆ ಏಕಲವ್ಯ ಅಂದ್ರೆ ಏನು ಅಂತ ಅನಿಸ್ತು ನಮಗೆ ಅಂದರೆ, ಮೊದಲನೇದಾಗಿ ಸ್ಟ್ರಗಲ್ ಇದೆ ಒಂದು, ನೆಕ್ಸ್ಟು ಚಾಲೆಂಜ್ ಆಗಿರಬೇಕು, ಮತ್ತು ಅಡ್ಜಸ್ಟ್ ಮಾಡ್ಕೋಬೇಕು. ಈ ಮೂರನ್ನ ನಾನು ಇಲ್ಲಿ ಕಲ್ತಿದ್ದು ನಮ್ಮ ಏಕಲವ್ಯದಲ್ಲಿ. ಅವಾಗ ನಾನು ಅನ್ಸಿದ್ದು ಏನು ಅಂತ ಹೇಳಿದ್ರೆ, ನಾನು ಹೋಗೋಷ್ಟರಲ್ಲಿ ಈ ಸ್ಕೂಲಲ್ಲಿ ಹೋಗೋಷ್ಟರಲ್ಲಿ ನಾನೇನು ಮಾಡಬೇಕು ಅಂದರೆ ಸ್ಕೂಲು ಮತ್ತು ಕಾಲೇಜು ಎರಡರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಬರಬೇಕು ಅಂತ ಒಂದು ಒಳ್ಳೆ ರಿಸಲ್ಟ್ ಕೊಡಬೇಕು ಅಂತ ನನಗನ್ನಿಸ್ತು. ಮತ್ತು ನನಗೆ ಇನ್ನೊಂದೇನು ಹೇಳಬೇಕು ಅಂತ ಹೇಳಿದ್ರೆ, ಏಕಲವ್ಯ ಅಂತ ಬಂತ ಹೇಳಿದಾಗ ಈ ಇಡೀ ಲೈಫಲ್ಲಿ ನಾನು ಮರೆಯೋದಾಗದಂಥ ಎಕ್ಸ್ಪೀರಿಯನ್ಸು. ಇಲ್ಲಿ ಸ್ಟ್ರಗಲ್ ಅಂತ ಹೇಳಿದ್ರೆ ನಾನು ಕೂಡ ಸ್ಟ್ರಗಲ್ ಮಾಡಿದ್ವಿ. ಇವನ್ ನಾನಾಗಿರ್ಬೋದು, ನಮ್ಮ ಟೀಚರ್ಸ್ ಆಗಿರ್ಬೋದು, ನಮ್ಮ ಪ್ರಿನ್ಸಿಪಲ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಅವ್ರದ್ದೇ ಆದಂಥ ಒಂದು ಹೋರಾಟವನ್ನು ಮಾಡಿದ್ದಾರೆ ಇಲ್ಲಿ. ನೀವು ಕೂಡ ಮಕ್ಕಳು ಕೂಡ ನಾನು ಬಂದಾಗ ನೋಡಿದ್ವಿ, ಇಲ್ಲಿ ಈ ಸ್ಕೂಲಲ್ಲಿ ಒಂದು ಕಾಂಪೌಂಡ್ ಇಲ್ಲ, ಮತ್ತು ಒಂದು ಸ್ಕೂಲ್ ಮೇನ್ ಹಾಸ್ಟೆಲ್ಸ್ಗಳಿಗೆ ಬಾಯ್ಸ್ ಹಾಸ್ಟೆಲ್ಗೆ ಒಂದು ಮೇನ್ ಡೋರ್ ಇಲ್ಲ, ಒಳಗಡೆ ಹೋಗ್ತಾ ರೂಮ್ಸ್ಗಳಿಗೂ ಡೋರ್ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮಕ್ಕಳು ಹೇಗಿದ್ರು, ಯಾವ ಥರ ಇದ್ರು ಅನ್ನೋದು ನನಗೆ ಅವಾಗ ಅನಿಸ್ತಿತ್ತು, ಇಷ್ಟೊಂದು ಕಷ್ಟದಲ್ಲಿ ಮಕ್ಕಳು ಯಾವ ಥರ ಇದ್ರು ಅಂತ. ಈಗಲೂ ಕೂಡ ನಾನೀಗ ವಿರಾಟ್ ಸಾರಿ ಇದರಲ್ಲಿ ಪಿರಿಯಾಪಟ್ಟಣದಲ್ಲಿ ಒಂದು ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ನಾನು, ಆ ಇಂದಿರಾ ಗಾಂಧಿ ಸ್ಕೂಲಲ್ಲಿ. ಅಲ್ಲಿ ನನ್ನ ಮಕ್ಕಳು ಹೇಳ್ತೀನಿ, ಮಕ್ಕಳು ಏನಾದರೂ ಬಂದು ಸರ್ ಅದಿಲ್ಲ ಇದಿಲ್ಲ ಅಂತ ಹೇಳಿದ್ರೆ, ನೀವು ಇಷ್ಟಕ್ಕೆ ಈಗ ಅಂತಿರಲ್ಲಪ್ಪ, ನಮ್ಮ ಏಕಲವ್ಯಕ್ಕೆ ಒಂದ್ಸಲಿ ಬಂದು ಒಂದಿನ ಇರಿ ಸಾಕು ನಾನು ಅಂತ ಹೇಳ್ತೀನಿ. ಅಂತ ಒಂದು ಪರಿಸ್ಥಿತಿ ಸ್ಕೂಲಲ್ಲಿ. ಈಗ ನಿಮಗೆ ಗೊತ್ತು ಮಳೆ ಅಂದ್ರೆ ಏನು ಅಂತ ಗೊತ್ತು. ಜೂನ್ಗೆ ಶುರುವಾದ ಮಳೆ ಆಗಸ್ಟ್ ಸೆಪ್ಟೆಂಬರ್ ಅದು ಮುಗಿಯಲ್ಲ. ಅಂಥ ಮಳೆಯಲ್ಲಿ ಕರೆಂಟ್ ಇರಲ್ಲ, ಕುಡಿಯೋಕ್ಕೆ ನೀರಿರಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಟೀಚರ್ಸ್ ಹೇಗಿದ್ರು ಇಲ್ಲಿ, ಮತ್ತು ಮಕ್ಳು ಹೇಗಿದ್ರು, ಅಡುಗೆಯವ್ರು ಹೇಗಿದ್ರು, ಪ್ರತಿಯೊಬ್ಬರು ನೀವು ಕೇಳ್ತಾ ಹೋದರೆ ಅವ್ರದ್ದೇ ಆದಂಥ ಒಂದೊಂದು ಸಾಧನೆಗಳು ಇಲ್ಲಿ ಬರ್ತಾ ಹೋಗುತ್ತೆ. ಅಂಥ ಒಂದು ಪರಿಸ್ಥಿತಿಯಲ್ಲೂ ಒಂದು ಒಳ್ಳೆ ಇದು ಕಲ್ಚರ್ ನಿಮ್ಮಲ್ಲಿ ನಾನು ನೋಡಿದ ಒಂದು ಅಂತ ಹೇಳಿದ್ರೆ, ಈಗ ಹೋಗಿದ್ದೀನಿ ನಮ್ಮ ಸ್ಕೂಲ್ಗೆ, ಅಲ್ಲೂ ಕೂಡ ಇಂಥ ಕಲ್ಚರ್ ಮಕ್ಕಳಿಲ್ಲ ನಮ್ಮಲ್ಲಿ. ಹಾಗಾಗಿ ಮತ್ತೆ ಇನ್ನೊಂದು ಹೇಳಬೇಕು ಅಂದ್ರೆ, ನಾನು ಇಲ್ಲಿ ಕೃಷ್ಣ ನೆನ್ಸ್ಕೋಬೇಕು. ನಾನು ನಾನು ಇದ್ದಾಗ ಒಂದು ಎರಡು ಮೂರು ಸಲ ಕೃಷ್ಣ ಬಂದಿದ್ದೆ ಇಲ್ಲಿ. ಬಂದ್ಬಿಟ್ಟು ಸರ್ ನಿಮ್ಮಲ್ಲಿ ನಾನು ಈ ಪ್ರೋಗ್ರಾಮನ್ನು ಮಾಡಬೇಕು ಮಾಡಬೇಕು ಅಂತೇಳಿ, ಅದು ಇದುವರೆಗೆ ಆಗಿರಲಿಲ್ಲ. ಅದು ಈಗ ಪ್ರೋಗ್ರಾಮ್ನ ಮಾಡಿದಿರಿ. ಹಾಗಾಗಿ ನಾನು ಕೃಷ್ಣನಿಗೆ ಮತ್ತೆ ನಾನು ಆಭಾರಿಯಾಗ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ನಾನು ಖುಷಿಯಾಗಿದ್ದು ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಮದು ಗ್ರೂಪ್ ಮಾಡಿದ್ದೀರಾ, ವಾಟ್ಸಪ್ ಗ್ರೂಪ್ ಇದೆ ಒಂದು, ಆ ಗುರುಗಳೇ ಪರಬ್ರಹ್ಮ ಅಂತ ಒಂದು ಗ್ರೂಪ್ ಮಾಡಿದ್ದೀರಾ. ಅದ್ರಲ್ಲಿ ಆ್ಯಕ್ಚುಲಿ ನಾನು ನಿಮಗೆ ಯಾವುದೇ ಇದಿಲ್ಲ, ನಾನು ನಿಮಗೆ ಟಿ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡಿಲ್ಲ, ನೀವು ಮುಖಗಳು ನನಗೂ ಎಲ್ಲ ಹೊಸದು, ನನಗೆ ಗೊತ್ತಿರೋರು ಇಬ್ಬರೇ ಇಲ್ಲಿ ನಿಮ್ಮಲ್ಲಿ. ಸುನಿಲ್ ಒಂದು ಗೊತ್ತು, ಯಾಕೆಂದರೆ ಸುನಿಲ್ ನನ್ನ ಜೊತೆ ಬಂದು ಅವರು ಒಂದು ವರ್ಷ ವರ್ಕ್ ಮಾಡಿದ್ರು, ಸೋಷಿಯಲ್ ಸಾರಿ ಆ ಮ್ಯಾಥಮೆಟಿಕ್ಸ್ ಟೀಚರ್ ಆಗಿ ಒಂದು ವರ್ಷ ಬಂದರು. ಮತ್ತು ಸೌಮ್ಯ, ಅಲ್ಲಿ ಹಿಂದೆ ಸೌಮ್ಯ ಕುಳಿತಿದ್ದಾಳೆ, ಅವರು ಒಂದು ಒಂದು ವರ್ಷ ಬಂದು ನಮ್ಮಲ್ಲಿ ಕಂಪ್ಯೂಟರ್ ಟೀಚರ್ಗೆ ವರ್ಕ್ ಮಾಡಿದ್ರು. ನನಗೆ ಇವರಿಬ್ಬರು ಮಾತ್ರ ಗೊತ್ತಿರೋದು. ನನ್ನ ಸ್ಟೂಡೆಂಟ್ಸ್ ಮೋಸ್ಟ್ಲಿ ಅಲ್ಲಿ ಒಂದು ಹುಡುಗಿ ಇದ್ದಾಳೆ ಮತ್ತು ಅಲ್ಲೊಬ್ಬ ಹುಡುಗ ಇದ್ದಾನೆ, ಇಬ್ಬರು ಮಾತ್ರ ಇಲ್ಲಿ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ. ಆದರೂ ನೀವು ಈ ನಿಮ್ಮ ಈ ಪ್ರೋಗ್ರಾಮ್ಗೆ ನಮ್ಮನ್ನು ಗುರುತಿಸಿದ್ದೀರಾ, ನಮ್ಮನ್ನು ಕರೆದಿದ್ದೀರಾ, ನಮಗೂ ಸನ್ಮಾನ ಮಾಡ್ತಾ ಇದ್ದೀರಾ, ಅದಕ್ಕೊಂದು ಖುಷಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಈ ಥರ ಮಾಡ್ತಾರೆ, ಗುರುವಂದನ ಕಾರ್ಯಕ್ರಮನ ಎಲ್ಲರಿಗೂ ಮಾಡ್ತಿರ್ತಾರೆ. ನಾನು ಆ ಪ್ರೋಗ್ರಾಮ್ಗೆ ಹೋಗ್ತಿರ್ತೀನಿ, ನೋಡ್ಲಿಕ್ಕೆ ಹೋಗ್ತಿರ್ತೀನಿ. ಆಗ ನನಗೂ ಅನಿಸ್ತಿತ್ತು, ನಾವು ಅಷ್ಟೊಂದು ಕಷ್ಟಪಟ್ಟು ಏಕಲವ್ಯದ ಕೆಲಸ ಮಾಡಿದ್ದೀವಿ, ಹತ್ತು ವರ್ಷ ಕೆಲಸ ಮಾಡಿದ್ದೀವಿ. ಆ ಈಗ ನಿಮ್ ನಿಮ್ಗೆ ಅನ್ಸಿರ್ಬೋದು, ನೀವಿದ್ದಾಗ ಸ್ಕೂಲ್ ಹೇಗಿತ್ತು, ಈಗ ನೋಡಿ ನಿಮ್ಮ ಕ್ಯಾಂಪಸ್ ಹೇಗಿದೆ ಅಂತ. ಈಗ ನಾನು ಬಂದು ಹೊಸದ್ರಲ್ಲೇ ಮಕ್ಕಳಿಗೆ ಅಡ್ಮಿಷನ್ ಬೇಕು ಅಂದರೆ ನಾವು ಸ್ಕೂಲ್ಗೆ ಹೋಗ್ತಾ ಇದ್ವಿ, ಪ್ರತಿ ಸ್ಕೂಲ್ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಕೊಡಿ ಅಡ್ಮಿಷನ್ ಕೊಡಿ ಅಂತ ಕೇಳ್ತಾ ಇದ್ವಿ.
ನಮ್ಮದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು. ನಾನು ಪ್ರಸ್ತುತ ಕೃಷಿ ಇಲಾಖೆಯಲ್ಲಿ ಅಧೀಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಈ ಕ್ಯಾಂಪಸ್ಗೆ ಕನ್ನಡ ಶಿಕ್ಷಕನಾಗಿ ಬಂದೆ. ಆವಾಗ ಗಣೇಶ್ ಸರ್ ಇದ್ದರು. ಸಂಜೆ ಬಂದಾಗ ನಾನು ಹೆಚ್ಚು ಕಡಿಮೆ ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಈ ದಟ್ಟವಾದ ಕಾಡು, ತುಂಬ ದಟ್ಟವಾದ ಕಾಡಿತ್ತು. ಈ ಹೆಚ್ಚು ಕಡಿಮೆ ಒಂದು ಸಿಕ್ಸ್ಟಿ ಪರ್ಸೆಂಟು ಕಾಡು ನಾಶ ಆಗಿದೆ ಈಗ. ಆ ಬಿಲ್ಡಿಂಗ್ ಪಕ್ಕ ಎಲ್ಲ ತುಂಬ ಕಾಡಿತ್ತು, ಮತ್ತು ತುಂಬ ಕ್ರೌಡ್ ಇತ್ತು. ಆ ಕಾಡಿನಲ್ಲಿರ್ತಕ್ಕಂಥ ಯಾವುದೋ ಕೀಟಗಳು ಏನೋ ತುಂಬ ಕ್ರೌಡ್ ಮಾಡ್ತಾಯಿದ್ವು. ಇದೇನಪ್ಪ ಕ್ಯಾಂಪಸ್ ಈ ಥರ ಇದೆ, ಇಲ್ಲಿ ಹೆಂಗೆ ನಾವು ಜೀವ ಜೀವನ ನಿರ್ವಹಣೆ ಮಾಡೋದು, ನಾನು ಈ ಕ್ಯಾಂಪಸ್ ಒಳಗೆ ಹೆಂಗೆ ಪಾಠ ಮಾಡಲಿ, ಇಲ್ಲಿ ಮಕ್ಕಳೆಲ್ಲ ಹೆಂಗಿರ್ತಾರೋ ಏನೋ ಅನ್ನೋ ಭಯದಲ್ಲಿ ಬಂದೆ ನಾನು. ಆ ಜೊತೆಗೆ ಹಾಗೆ ನಾನು ನಿರಂತರವಾಗಿ ಇಲ್ಲಿ ಶಿಕ್ಷಕನಾಗಿ ವೃತ್ತಿಯನ್ನು ಪ್ರಾರಂಭ ಮಾಡಿದ ಮೇಲೆ ಗೊತ್ತಾಗ್ತು, ವಿದ್ಯಾರ್ಥಿಗಳೆಲ್ಲ ತುಂಬ ಒಳ್ಳೆಯವರು, ಈ ಕ್ಯಾಂಪಸ್ಸು ಕೂಡ ತುಂಬ ಒಳ್ಳೆಯದು, ವೀರರ ನಾಡು, ತ್ಯಾಗ ಬಲಿದಾನಗಳ ನಾಡು. ಇಂಥ ನಾಡಿನಲ್ಲಿ ನಾನು ಒಂದು ಟೀಚಿಂಗ್ ಪ್ರೊಫೆಷನ್ನನ್ನು ಪ್ರಾರಂಭ ಮಾಡ್ತಾ ಇರೋದು ನನ್ನ ಪುಣ್ಯ ಅಂದ್ಕೊಂಡೆ. ಅವತ್ತಿಂದ ನಾನು ಒಂದು ವರ್ಷಗಳ ಕಾಲ ನಾನು ಇಲ್ಲಿ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸಿದ್ದೆ. ಯಾಕೆಂದರೆ ನಾನು ಇಲ್ಲಿಗೆ ಬರಬೇಕಾದ್ರೆ K P S C exam ಬರೆದು ಬಂದಿದ್ದೆ. ಇಲ್ಲಿ ನಾನು ಕರ್ತವ್ಯವನ್ನು ಒಂದು ವರ್ಷಗಳ ಕಾಲ ಪೂರೈಸಿದೆ. ಅಷ್ಟರೊಳಗೆ ನನಗೆ ಅಪಾಯಿಂಟ್ ಆಯಿತು, ನಾನು ಹೋದೆ. ಈ ನಡುವೆ ನನಗೆ ಕೆಲವು ಮಾರಲ್ಗಳನ್ನು ಈ ಒಂದು ಇನ್ಸ್ಟಿಟ್ಯೂಷನ್ ಕಲಿಸ್ಕೊಡ್ತು. ಮತ್ತು ನಮ್ಮ ಬಾಲು ಸರ್ ವಾತ್ಸಲ್ಯಮಯಿ, ಕನ್ನಡದಲ್ಲಿ ವಾತ್ಸಲ್ಯ ಅಂದರೆ ತಾಯಿಗೆ ಸಮಾನವಾದ ಪ್ರೀತಿ ತೋರಿಸಿದಂಥ ಒಂದು ಪುಣ್ಯಾತ್ಮ ಒಂದು ವ್ಯಕ್ತಿ ಈ ಬಾಲು ಅವರು. ನಾನು ಈ ಈ ಕ್ಯಾಂಪಸ್ಗೆ ಬರುವ ಮೊದಲು ಅಲ್ಲೇ ಮ್ಯಾರೇಜ್ ಆಗಿದೆ, ನನ್ನ ಕುಟುಂಬವನ್ನು ಕೂಡ ಕರ್ಕೊಬಂದಿದ್ದೆ. ನನಗೆ ಒಂದು ಒಂದು ಕ್ವಾರ್ಟರ್ಸ್ನು ಕೊಟ್ಟರು. ಜೊತೆಗೆ ಆವಾಗ ಕಡಿಮೆ ಸಂಬಳ, ಅಂದರೆ ನಾವು ಹೊರಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭ ಮಾಡಿದ್ವಿ. ಸಂಬಳ ಕಡಿಮೆ ಇತ್ತು, ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಐದು ತಿಂಗಳಿಗೋ ಸಂಬಳ ಆಗ್ತಿತ್ತು. ಮತ್ತು ಕುಟುಂಬ ನಿರ್ವಹಣೆ ಮಾಡೋದು ಹೆಂಗೆ ಅಂತ ನಾವು ತುಂಬ ಪ್ರಾಬ್ಲಮಲ್ಲಿದ್ದಾಗ ಬಾಲು ಸರ್ ಹೇಳಿದ್ರು, ನಾವಿದ್ದೀವಿ ಸರ್, ನೀವೇನು ಯೋಚನೆ ಮಾಡಬೇಡ್ರಿ, ನಿಮ್ಮನ್ನು ನಮ್ಮ ಮಕ್ಕಳ ಥರನೇ ನೋಡ್ಕೊಳ್ತೀವಿ ಅಂತ ನಮಗೆ ಚೆನ್ನಾಗಿ ನೋಡ್ಕೊಂಡ್ರು. ಅವರ ಋಣ, ಅವರ ಅನ್ನದ ಋಣ, ಈ ನೆಲದ ಋಣ ನಮ್ಮ ಮೇಲಿದೆ. ಅದಕ್ಕೋಸ್ಕರ ನಾನು ನನ್ನ ಎಷ್ಟೋ ಕೆಲಸ ಕಾರ್ಯಗಳ ನಡುವೆ ಎಲ್ಲವನ್ನು ಬಿಟ್ಟು ಇವತ್ತು ಇಲ್ಲಿಗೆ ಬಂದಿದ್ದೇನೆ. ಸೊ ನಾನು ಇಲಾಖೆಯಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿಯವರೆಗೆ ಸಾಕಷ್ಟು ಜನಕ್ಕೆ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸಹಾಯವನ್ನು ಮಾಡಿಕೊಡ್ತಾ ಇರ್ತೀವಿ. ಅವರೆಲ್ಲರೂ ಬರ್ತಾರೆ, ಸರ್ ನಿಮ್ಮಿಂದ ತುಂಬ ಅನುಕೂಲ ಆಗ್ತು ಸರ್, ನಿಮಗೆ ಒಳ್ಳೇದಾಗಲಿ ಸರ್, ನೀವು ಚೆನ್ನಾಗಿರಿ ಸರ್ ಅಂತ ಆ ಟೈಮಲ್ಲಿ ಅಷ್ಟೇ ಹೇಳೋಗ್ತಾರೆ. ಆದರೂ ಮಾರನಾಗ ಎಲ್ಲರೂ ಸಿಕ್ಕಿದ್ರೆ ನಮ್ಮ ಕಡೆ ತಿರುಗೇ ನೋಡಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಎರಡು ಸಾವಿರದ ಎಂಟು ಮತ್ತು ಒಂಬತ್ತರಲ್ಲಿ ನಾನು ಇಲ್ಲಿ ಶಿಕ್ಷಕನಾಗಿದ್ದಂಥ ಸಂದರ್ಭವನ್ನು ನೆನ್ಕೊಂಡು ನೀವು ನನ್ನನ್ನು ಇಲ್ಲಿಗೆ ಕರೆದಿದ್ದೀರಿ, ನಿಮ್ಮನ್ನು ನೋಡ್ತಕ್ಕಂಥ ಒಂದು ಭಾಗ್ಯವನ್ನು ನನಗೆ ಕಲಿಸ್ಕೊಟ್ಟಿದ್ದೀರಿ. ಒಳ್ಳೆಯದಾಗಲಿ, ನಿಮ್ಮ ಜೀವನದ ಬದುಕು ಚೆನ್ನಾಗಿರಲಿ. ಎಷ್ಟೋ ಜನ ಗುರುತೇ ಸಿಗಲ್ಲ ನಮಗೆ, ಯಾಕೆಂದರೆ ಈಗ ನಾವೆಲ್ಲ ಇದ್ದಂಗೆ ಇದ್ದೀವಿ, ನಮಗೆಲ್ಲ ವಯಸ್ಸಾಗಿದೆ, ಭೌತಿಕವಾಗಿ ಏನೂ ಬದಲಾವಣೆ ಆಗಲ್ಲ ನಮಗೆ. ಆದರೆ ನೀವು ಇನ್ನು ಮಕ್ಕಳು ಅವಾಗ ನಿಮಗೆ ಸಾಕಷ್ಟು ಭೌತಿಕವಾಗಿ ಬದಲಾವಣೆ ಆಗಿದ್ದೀರಾ. ಆ ಗಂಡು ಮಕ್ಕಳಿಗೆಲ್ಲ ಮೀಸೆ ಬಂದಿದೆ, ಗಡ್ಡ ಬಂದಿದೆ, ಈಗೆಲ್ಲ ಸ್ಮಾರ್ಟ್ ಆದ ಗಡ್ಡಗಳನ್ನು ಬಿಟ್ಟಿದ್ದೀರಿ. ಯಾರು ಕೃಷ್ಣ ಯಾರು, ಇವನು ಯಾರು, ಅವನು ಯಾರು ಅಂತ ನಮಗೆ ಕನ್ಫ್ಯೂಸ್ ಆಗ್ಬಿಡ್ತದೆ. ಸೊ ಅಂಥ ಒಂದು ಸಂದರ್ಭದಲ್ಲೂ ಕೂಡ ನಮ್ಮನ್ನು ಈ ಒಂದು ಸ್ಥಾನಕ್ಕೆ ಕರೆಸಿದ್ದೀರಾ. ನಿಮಗೆಲ್ಲರೂ ಒಳ್ಳೆಯದಾಗಲಿ.
On behalf of entire E M R S Balugodu family, I welcome each and everyone who are present here. I am last speaker, I think. <laughs> Four months हुए अभी, only four months. Last December month में मैंने यहाँ join किया था. And I am very happy and feel proud to join this great institute, really. और आप सबको मैं thank you बोलना चाह रहा हूँ कि आपने इतना अच्छा प्रोग्राम ऑर्गेनाइज किया है और अपने टीचर्स के प्रति आपके आपकी आंखों में मैं वो चमक देख रहा हूँ और वो रेस्पेक्ट देख रहा हूँ। रियली आपने बहुत अच्छा प्रोग्राम ऑर्गेनाइज किया है ये।
इस स्कूल को ऊंचाइयों पर ले जाने के लिए अगर आपके पास कोई अच्छे विचार हो, कोई अच्छे प्लान हो, तो प्लीज़ मुझे बताएं। और आप सबसे भी मैं ये इस स्कूल को ऊंचाइयों तक पहुंचाने के लिए आपकी हेल्प की ज़रूरत पड़ेगी मुझे, तो प्लीज़ मुझे एडवाइस दें ताकि मैं स्कूल को और अच्छी ऊंचाइयों पर ले जा सकूं मैं। Thank you, thank you very much.
ಪ್ರತಿಯೊಬ್ಬರು ಅವರು ಒಂದು ಸರ್ ನಾಲ್ಕು ತಿಂಗಳಿಂದ ಇದ್ದಾರೆ, ಹಾಗೆ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇಲ್ಲೇ ಇದೇ ಸ್ಕೂಲಲ್ಲಿ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವರು ಇದ್ದಾರೆ. ಅವರು ಹೇಳಿದಂಥ ಮಾತುಗಳು ಕಿವಿಗೆ ಕೇಳ್ತಾನೆ ಇರಬೇಕು ಅನಿಸುತ್ತೆ. ಆದರೂ ಕೂಡ ಕಿವಿ ಕೇಳಬೇಕು ಅನಿಸುತ್ತೆ, ಹೊಟ್ಟೆ ಇವಾಗ ಕರೀತಾ ಇದೆ, ಅದಕ್ಕೆ ಊಟಕ್ಕೆ ಹೋಗೋಣ. ಊಟ ಮುಗಿಸಿ ಪ್ರೋಗ್ರಾಮ್ ಕಂಟಿನ್ಯೂ ಇರುತ್ತೆ. ಇನ್ನು ವಿದ್ಯಾರ್ಥಿಗಳ ಅವರ ಅನಿಸಿಕೆಗಳನ್ನ ಶೇರ್ ಮಾಡ್ಕೋಬೇಕು. ಇನ್ನೂ ಒಂದು ಎರಡು ಮೂರು ಪ್ರೋಗ್ರಾಮ್ ಇದೆ. ದಯವಿಟ್ಟು ಈಗ ಯಾವ ಥರ ಇಲ್ಲಿದ್ದು ಸಮಾಧಾನವಾಗಿ ಕೂತ್ಕೊಂಡಿದ್ರೋ ಅದೇ ಥರ ಊಟ ಆದಮೇಲೂ ಕೂಡ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕಾಗಿ.
ನಮ್ಮ ಜೀವನನೂ ಅಂದ್ರೆ ನಮಗೆ ಜೀವನ ಕೊಟ್ಟಂತ ಶಾಲೆ ಇದು. ಯಾಕೆಂದ್ರೆ ನಾನು ಇಲ್ಲಿ ಬಂದು ವರ್ಕ್ ಮಾಡಲಿಲ್ಲ ಅಂದ್ರೆ ನಾನು ಮೊರಾರ್ಜಿ ಶಾಲೆನಲ್ಲಿ ಅಪಾಯಿಂಟ್ ಆಗ್ತಿರ್ಲಿಲ್ಲ. ಈಗ ನಾನು ಅಲ್ಲಿ ಶಿರಾದ ಹತ್ರ ಮೊರಾರ್ಜಿ ಶಾಲೆನಲ್ಲಿ ಅಪಾಯಿಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿಂದ ನಮ್ಮ ಹಿರಿಯೂರಿಂದ ಫಾರ್ಟಿ ಕಿಲೋಮೀಟರ್ಸ್ ಇದೆ, ಅಲ್ಲಿಂದ ಅಪ್ ಅಂಡ್ ಡೌನ್ ಮಾಡ್ತಿದ್ದೀನಿ. ಅಂದ್ರೆ ನಮಗೆ ಇಲ್ಲಿ ಕೊಡಗಿಗೆ ಬಂದ್ರೆ ಏನೋ ಥರ ರೋಮಾಂಚನ. ನಾವು ದುರ್ಗಾ ಸರ್, ಗಣೇಶ್ ಸರ್ ಎಲ್ಲ ಕಾರಲ್ಲಿ ಬರ್ತಿದ್ವಿ, ಅಲ್ಲಿ ಇಳಿದು ಇಳಿದು ನಾವು ಫೋಟೋ ಹೊಡ್ಕೊಂಡ್ ಬಂದ್ವಿ. ಸೊ ಇಲ್ಲೆಲ್ಲ ಓಡಾಡಿದ್ವಿ, ನಾವು ವಿರಾಜಪೇಟೆನಲ್ಲಿ ಸುತ್ತಾಡಿದ್ವಿ. ನಮ್ದು ಇಲ್ಲಿ ಕ್ಯಾಂಪಸ್ಸಿಗೆ ಬಂದ ತಕ್ಷಣ ಅಷ್ಟೇ ನಾವಿಲ್ಲಿ ಕುತ್ಕೊಂಡಿದ್ದು, ವಿದ್ಯಾರ್ಥಿಗಳ ಜೊತೆಗೆ ಅಲ್ಲಿ ಡಾರ್ಮೆಟ್ರಿ ಹತ್ರ ಬರ್ತಿದ್ರು, ನಾವು ಹೋಗ್ತಿದ್ವಿ ಅಲ್ಲಿ, ಅವ್ರಿಗೆಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ತಿದ್ವಿ. ಇಲ್ಲಿ ಟೀ ಕುಡಿತಿದ್ವಿ ಬಂದು, ಇಲ್ಲಿ ಮೆಸ್ ಹತ್ರ, ಇಲ್ಲಿ ಡೈನಿಂಗ್ ಹಾಲ್ ಹತ್ರ ಬಂದು ಟೀ ಕುಡಿತಿದ್ವಿ, ಇಲ್ಲೆಲ್ಲ ಸುತ್ತಾಡ್ತಿದ್ರು, ಬೈದರು, ಅದನ್ನು ಪಾಸಿಟಿವ್ ಆಗಿ ತಗೊಂಡು ಅವರು ಚೆನ್ನಾಗಿ ಓದಿದರು. ಈಗ ಒಬ್ಬೊಬ್ಬರು ಒಂದೊಂದು ರೀತಿ ಕೆಲಸದಲ್ಲಿದ್ದೀರಾ, ಒಬ್ಬೊಬ್ಬರು ಒಂದೊಂದು ಪ್ಲೇಸಲ್ಲಿದ್ದೀರಾ. ಸೊ ಎಲ್ರಿಗೂ ಒಳ್ಳೇದಾಗಲಿ, ದೇವ್ರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹಾರೈಸ್ತಾ ಈ ಒಂದು ಸದಾವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. Thank you, thank you very much.
ಮತಿಯಲ್ಲಿ ಮುರಾರ್ಜಿ ಶಾಲೆಯಾಗಿ ಇದು ನಡೆಸ್ತಾ ಇದ್ರು. ಕಾಲಕ್ರಮೇಣ ಅದು ಕ್ರೈಸ್ ಸಂಸ್ಥೆಗೆ ಇದು ಬರುತ್ತೆ. ಆವಾಗ ಇಲ್ಲಿ ಏಕಲವ್ಯ ಶಾಲೆಗೆ ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾರೆ ಎರಡು ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಆರರಲ್ಲಿ. ಇಲ್ಲಿ ಏಕಲವ್ಯ ಶಾಲೆಯಾಗಿ ಎಲ್ಲರೂ ಕೂಡ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆ ಶಾಲೆ ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹತ್ತರಲ್ಲಿ ಇಲ್ಲಿ ಕಾಲೇಜ್ ಪ್ರಾರಂಭವಾಗುತ್ತೆ. ಇಲ್ಲಿ ಪ್ರಪ್ರಥಮವಾಗಿ ಕಾಲೇಜ್ ಉಪನ್ಯಾಸಕನಾಗಿ ನಾನು ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಇಲ್ಲಿಗೆ ಬರ್ತೀನಿ. ಹಾಗಾಗಿ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾರು ಹದಿನೇಳನೇ ಇಸ್ವಿವರೆಗೂ ಕೂಡ ನಾನಿಲ್ಲಿ ಉಪನ್ಯಾಸಕನಾಗಿ ನಾನಿಲ್ಲಿ ಕಾರ್ಯವನ್ನು ನಿರ್ವಹಿಸ್ತೀನಿ, ಕನ್ನಡ ಉಪನ್ಯಾಸಕನಾಗಿ. ಹಾಗಾಗಿ ಇಲ್ಲಿರುವಂಥ ನೆನಪುಗಳು ಅಂತಂದರೆ ಹೇಳಲಿಕ್ಕೆ ಒಂದಲ್ಲ ಎರಡಲ್ಲ, ಸುಮಾರು ಹೇಳ್ತಾ ಹೋಗ್ತೀನಿ ಅಂತಂದರೆ ಈ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಶಿಕ್ಷಕರ ಜೊತೆಯಲ್ಲೂ ಕೂಡ ಒಂದೊಂದು ರೀತಿಯಾದಂಥ ನೆನ ನೆನಪುಗಳಿದೆ ನನಗೆ. ಹಾಗಾಗಿ ಇಲ್ಲಿ ಒಂದು ಮೂರರಿಂದ ನಾಲ್ಕು ಉಪನ ಶಿಕ್ಷಕರನ್ನು ಹೊರತುಪಡಿಸಿ ಎಲ್ಲರ ಜೊತೆಯಲ್ಲೂ ಕೂಡ ನಾನು ಕಾರ್ಯನಿರ್ವಹಿಸಿದ್ದೀನಿ ಅನ್ನೋದಕ್ಕೆ ನನಗೆ ಒಂದು ಸಂತೋಷ ಆಗುತ್ತೆ. ಹಾಗಾಗಿ ಇಲ್ಲಿ ನೆನಪಿಸ್ಕೊಳ್ಳಿಕ್ಕೆ ತುಂಬ ಮಾತಾಡಲಿಕ್ಕೆ ತುಂಬ ನೆನಪುಗಳಿದೆ. ಆದರೆ ಅದರ ನಡುವೆ ಈಗ ಸಮಯದ ಅಭಾವ ಇರೋದ್ರಿಂದ ನನಗೆ ಒಂದು ನಾಲ್ಕು ಮಾತನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಶಾಲೆಗೆ ಹಾಗೂ ಇಲ್ಲಿರ್ತಕ್ಕಂಥ ಉಪನ್ಯಾಸಕರಿಗೆ, ಶಿಕ್ಷಕರಿಗೆ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವೃಂದದವರಿಗೆ ಮತ್ತೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.